ಹೂಮಳೆ ಮಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯುನಿ ಮುಸಂಜೆಯುನಿ ನನ್ನೆದೆಯ ಬಡಿದವನಿ, ಹೃದಯದಲ್ಲೇ ಬೆರೆತವನೇ, ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯುನಿ, ನನ್ನವನೇ ಎಂದಿಗೂ ನೀ.
ಏನು ನನ್ನ ಮಗಳ, ಮನಿ ಬಿಟ್ಟ ಮೂರ ತಾಸ್ನ್ಯಾಗ ಧಾರವಾಡ ಎಕ್ಸ್ಪ್ರೆಸ್ ಗಾಡಿ ಬಂದಂಗ ತನನನ ತನನನ ಅಂತ ಹಾಡ್ಕೊಂತ ಬರಾಕತ್ತಿಯಲ್ಲ, ಹೆಂಗಾತೆ ನನ್ನ ಮಗಳ ಇವತ್ತು ವ್ಯಾಪಾರ?
ಹೇಳಪ್ಪ. ಏನು ಕೇಳ್ತೀವಪ್ಪ ಈ ವ್ಯಾಪಾರ ಸುದ್ದಿನ, ಬ್ಯಾಡದನ ಸುದ್ದಿ. ಪುಟ್ಟಿ ಹೊತ್ಕೊಂಡು ಅವನವನು ಮ್ಯಾಲ ಪ್ಯಾಟ್ಯಾಗ ಹೋಗಿ ಇಳಿಸುದಷ್ಟ ತಡ ಯಪ್ಪ. ಕಂಡಕ ಕಾಗಿ ಮುಕ್ಕಿರ್ದಂಗ ನನ್ನ ಪುಟ್ಟಿ ಮುಂದ ನಿಂತ್ಬಿಟ್ಟವ. ನಿಂದ್ರದಷ್ಟ ಅಲ್ಲ, ಅವನವನು ಗಿರಾಕಿಗಳ ತಗೊಂಡ ತಗೊಳ್ದ ತಗೊಳ್ಳದ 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 ತಗೊಳ್ದ ಎಲ್ಲ ಹಾಗೆ ಮಾಡ್ಬಿಟ್ರ ನೋಡಪ್ಪ.
ಬಾಳ ಚಲೋ ಆತ ನೋಡ ತಂಗಿ, ಬಾಳ ಚಲೋ ಆತೆ. ಎಷ್ಟು ದೌಡ ನಿನ್ನ ವ್ಯಾಪಾರ ಮಾಡ್ಕೊಂಡು ಮನಿಗೆ ಬಂದಿ ಅಂದ್ರ ಮುಂಬುರ್ಕಿ ಮೂಳ್ಗೋಳ ಮಾರ್ಮುದ ಮಾರುದ ಕೈ ಹಾಕಿ ಎಲ್ಲಿ ನಿನ್ನ ಬುಟ್ಟಿ ಪಟ್ ಅಂತ ಹರಿದು ಕಳಿಸ್ಯಾರೋ ಅಂತ ಮಾಡಿನೇ.
ಹಾ
ಅದನ್ನ ಬಚ್ಚಿಟ್ಕೊಂಡು ಬಂದಿಯಲ್ಲ ನನ್ನ ಮಗಳ, ಅಟ್ಟ ಸಾಕ ಯವ್ವ, ಅಟ್ಟ ಸಾಕ.
ಯಪ್ಪ, ಸಂಗಲ್ಲ, ಅವನು ನೀರಾಗಿನ ನಿಂಗ ಬಂದ್ರು ಹೆದ್ರಪಕ್ಕಿ ನಾನಲ್ಲ ತಿಳ್ಕೊ.
ಅದ ಕರೇನೆ ಐತೆ ನನ್ನ ಮಗಳ, ಅದ ಕರೇನೆ ಐತೆ. ಜಾನ ಮರಿ ನೀ ಇದ್ದ ನಿನ್ನ ಕ್ವಾನ ಮರಿ ಮಾಡಾಕ್ ಹೊಂಟಿದ್ದ ಮಂಗ್ಯಾನ ಮಗ ಸಂಗ್ಯಾನ ಕತಿ ಕೇಳಿಲ್ಲವ್ವ ನೀ, ಇನ್ನೂ ಕೇಳಿಲ್ಲ.
ಹೌದಾ? ಅಂತ ಕತಿ ಏನೈತಿ ಹೇಳಪ್ಪ ನೋಡೋಣ.
ತಂಗಿ ಏನ್ ಹೇಳುವ ನಾನು ಅದನ್ನ ಸುದ್ದಿ ಏನ್ ಹೇಳ?
ಹಾ, ಯಾಕ?
ಮೊನ್ನೆ ತಂಗಿ ಶನಿವಾರ ಇತ್ತಲ್ಲ ಯವ್ವ, ಹಾ ನಾ ಹನುಮಂತ ದೇವ್ರಿಗೆ ಹೋಗಿನಿ ತಂಗಿ.
ಹಾ ಇತ್ತಲ್ಲ. ಹಾ,
ಆ ಸಂಗ್ಯಾ ಮಗನು ಹನುಮಂತ ದೇವ್ರಿಗೆ ಬರಾತಿದ್ದವ.
ಅವನು ಬಂದಿದ್ದ.
ಹ್ಞೂ ಬರಾತಿದ್ದವ.
ಹಾ ಹಾ
ಅವನು ದೂರದಿಂದ ನೋಡಿ ಈ ಮಗ ಸಂಗ್ಯಾ ಹನುಮಂತ ದೇವ್ರಿಗೆ ಏನ್ ಬೇಡ್ಕೋತಾನು ನೋಡ್ಬೇಕಂತ ಹೇಳಿ ಹನುಮಂತ ದೇವ್ರ ಮರಿಗೆ ಹೋಗಿ ನಿಂತಿನ ತಂಗಿ.
ಹಾ
ನಿನ್ನ ಮುಂದೆ ಹೇಳ್ತಾನ ತಂಗಿ, ಯವ್ವ ನಿತ್ತು ಬೇಡ್ಕೊಂಡಿದ್ದ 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 ಮಾಡಾತಿ ತಂಗಿ.
ಹಾ
ಅಲ್ಲೇ ನಿಂತು ನಾನು ವರಾನ ಕೊಟ್ಟು ಬಿಟ್ನೆ ತಂಗಿ, ವರಾನ ಕೊಟ್ಟು ಬಿಟ್ನೆ.
ಯಪ್ಪ, ಅವ ಏನು ಬೇಡ್ಕೊಂಡ, ನೀ ಏನಂತ ವರ ಕೊಟ್ಟಿ ಅದನ್ನ ಹೇಳ.
ಹಿಂಗಂದೆ ತಂಗಿ, ಕೇಳಿ ಬಿಡವ್ವ ಹೆಂಗ ಹೇಳ್ತಾನ ನೋಡ ಯವ್ವ.
ಹಾ ಹೇಳಪ್ಪ.
ಆ ಮಂಗ್ಯಾನ ಮಗ ಸಂಗ್ಯಾ ಅದಾನಲ್ಲ, ಅದಾನಲ್ವ?
ಹಾ ಅದಾನಲ್ಲ. ಹಾ
ಹಾ, ಆ ಮಂಗ್ಯಾನ ಮಗ ಸಂಗ್ಯಾ ಯಪ್ಪ ಹನುಮಪ್ಪ ನಿನ್ನ ಪಾದ ಕೊಡು ನನ್ನ ತಂದೆ, ನಿನಗ ಅಡ್ಡ ಬೀಳ್ತಾನು ನನ್ನ ತಂದೆ ಅಂತ ಹೇಳ್ಯವ್ವ.
ಹ್ಮ್
ಆ ಸಂಗಪ್ಪ ಆ ಸಂಗ್ಯಾನ ತಿಪ್ಪಯ್ಯನ ಮಗಳನ್ನ ಮದ್ವಿ ಮಾಡುವಂಗ ನನಗೆ ವರ ಕೊಡು ತಂದೆ, ಬಾಳ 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 ಚಂದದಳಾಕಿ ಅಂತ ಹೇಳತ್ತಿದ್ದ ಅಯ್ಯವ್ವ.
ಹಾಡ ಏನು ಮದ್ವಿಗೆ ನನ್ನ ಕೇಳಿದ್ನಾ?
ಹ್ಞೂನ ಅಯ್ಯವ್ವ, ನಿನ್ನ ಕೇಳಿದ.
ಅವಾಗ ನೀ ಅಂತ ಹೇಳಿದೆಪ್ಪ?
<laughs> ನಾನ ಪಕ್ಕ ಜಾಬದ್ ಮಗನ ತಂಗಿ, ಪಕ್ಕ ಜಾಬ ಮಗ.
ಹೌದಲ್ಲ?
ಏನೇನಿ ಗೊತ್ತೈತನ?
ಏನ್ ಹೇಳ್ದಿ?
ಲೇ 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 ಬೇವರ್ಸ್ ನನ್ನ ಮಗನ, ನೀ ಜೇರ್ ಕಡತಾ ಈ ಕಾಯಿ ಒಡದಂದ್ರ ನಿನ್ನ ತಲಿನ ಒಡಿತೈತಿ ಅಂತನ್ಯ. ನಿನ್ನ ಹನಿಬಾರದಾಗ ಆ ಸಂಗೋ ಅನ್ನೋದು ಹೆಸರ ಬರ್ದಿರ್ಲಿ, ಬೇವರ್ಸಿ ಹೆಸರ ಬರ್ದಿಲ್ಲ ಅಂತ ಅನ್ಯ ತಂಗಿ.
ಅಲ್ಲ ಯಪ್ಪ, ಇಷ್ಟೆಲ್ಲ ಮಾತಾಡಿದ್ನ ಅಲ್ಲ, ಅದಕ್ಕ ಅವಾಗ ಅವ ಏನಂತಂದ?
ಯವ್ವ, ಅವ ಪಕ್ಕ ಮುಂಬರ್ಕಿ ಮಗ ಅದಾನ ತಂಗಿ, ಪಕ್ಕ ಮುಂಬರ್ಕಿ ಮಗ ಅದಾನವ.
ಬಿಡ್ತೇನ ಮತ್ತ?
ಅಲ್ಲ, ಹನುಮಂತ ದೇವ್ರು ಮಾತಾಡೋದಿಲ್ಲ, ನೀ ಮಾತಾಡಕತಿ ನನಗೆ ಯಾಕೋ ಸಂಶಯ ಬರಾತತಿ, ನೀ ಏನು ದೆವ್ವದಿಯೋ ಏನು ಪಿಸಾಚದಿಯೋ ಅಂದ ತಂಗಿ.
ಹಾ ಹಾ
ಅದಕ್ಕ ನಾ ಹೇಳಿ, ಲೇ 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 ಬೇವರ್ಸಿ, ನಿನ್ನ ಭಕ್ತಿಗೆ ಮೆಚ್ಚಿ ನಾ ಹೇಳಾಕತ್ತೇನು ಭಕ್ತ, ಕೇಳಿಲ್ಲೇ, ನಾ ಮಾತಾಡೋದಿಲ್ಲಂತ ಯಾರು ಹೇಳ್ಯಾರ ನಿನಗ?
ಹ್ಮ್ ಹ್ಮ್
ರಾಮ ಕೃಷ್ಣ ಹರಿ ಅಂತ ಇಡೀ ಲೋಕಕ್ಕ ಸಾರಿದವ ನಾನ. ನನ್ನ ಪ್ರಭು ಶ್ರೀರಾಮ ಕೊಟ್ಟ ಉಂಗರವನ್ನು ಲಂಕೆಯ ಸಮುದ್ರಕ್ಕೆ ಹಾರಿ ಲಂಕೆಯನ್ನು ಸುಟ್ಟು ಸೀತಾಮಾತೆಗೆ ಕೊಟ್ಟು ಸೀತಾಮಾತೆಯ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬಂದು ನನ್ನ ಪ್ರಭು ಶ್ರೀರಾಮನಿಗೆ ಹೇಳಿದವ ನಾನು ಬೇವರ್ಸ್ ನನ್ನ ಮಗನ ಅಂತ ಹೇಳಿ ತಂಗಿ.
ನೋಡಿ.
ಅದಕ್ಕೆ ಅವ್ವ ನನ್ನ ಮಗ ಹೌದೇನು ನನ್ನ ತಂದೆ ಅಂದವ. ಹಾ ಹೌದು ಭಕ್ತ ಅಂತನ್ಯ. ಆ ಬೇವರ್ಸ್ ನನ್ನ ಮಗ ತಂಗಿ.
ಅಯ್ಯಯ್ಯಯ್ಯ, ಎಷ್ಟು ಮಜಾ ಆಗಿರ್ಬೇಕು. ಹ್ಮ್ ಹ್ಮ್ ಸಾಕು ಹೇಳಿಲ್ಲ ಮಂದಿ ಇಲ್ಲಿ ಯಾರು ಮುಗಿಸ್ಕೊಂಡ್ ಹೋಗು ಸಾಕು.
ಆ ಮಗ ಹನುಮಂತ ದೇವ್ರಿಗೆ ಕಾಯಿ ಹೊಡಿದು ಬಿಡು ತಂಗಿ.
ಹ್ಮ್
ಬಗಲ ಕಾಯಿ ಹಿಡ್ಕೊಂಡ ಮಗ ಅತ್ಗೋಂತ ಒಂಟ್ ಬಿತ್ತ ತಂಗಿ, ಅಟ್ಗೋಂತ ಒಂಟ್ ಬಿತ್ತ.
ಅಯ್ಯೋ
ಹೆಂಗೈತ್ ನೋಡ ತಂಗಿ ನನ್ನ ಕಡ್ತ. ಆ ಬೇವರ್ಸ್ ನನ್ನ ಮಗ ಇನ್ನೊಮ್ಮೆ ನಿನ್ನ ಮಸ ಮಕ ಅಲ್ಲ, ನಿನ್ನ ಹೊಳ್ಳಿ ನೋಡ್ದಂಗ ಮಾಡಿಬಿಟ್ಟೇನ ತಂಗಿ, ಹೊಳ್ಳಿ ನೋಡಿಬಿಟ್ಟು ಮಾಡ್ದಂಗ ಬೇಡೇನ. ಹೆಂಗೈತ್ ನೋಡ್ ತಂಗಿ ನನ್ನ ಕಡ್ತ.
ಏ ಅವನವನು ಬಾರಿ ಐತಿ ಕಡತ್.
ಹಾ ಇರ್ಲೇವ, ನಾನ ಬೈರೇಗೌಡ್ರ ಮನಿಗೆ ಹೋಗ್ಬೇಕವ್ವ, ನೀನು ಸಟ್ನ ಮನಿ ಕಡೆ ಬಾಯವ್ವ.
ಏ ಸಟ್ನ ಬರ್ತೇನೆಪ್ಪ.
ಯವ್ವ ಯವ್ವ ಸಂಗವ್ವ,
ಹಾ ನೀನು ಸುಮ್ಮ ಹೋದೆ ಚಲೋ ಆತ್. ಈಗ
ಅಲ್ಲ, ಆ ಸಂಗ್ಯಾ ಮಗ ಬರ್ತಾನ, ನಿನ್ನ ನಿಂತಿಲ್ಲ ಅದು ಏನಾರ ಮಾತಾಡ್ಯಾನ.
ಬರ್ತಾನ, ಮಾತಾಡ್ಲಿ,
ಮಾತಾಡ್ತಿ?
ಬರ್ಲಿ.
ಏ ನಿಮ್ಮ ಅವನ್ನ ಎಲ್ಲ ಹಿಂಗೆಲ್ಲ ಅಜ್ಜಿದನು ಬೇವರ್ಸಿ. ನೀ ಏನಕ್ಕೆ ಏನಾರ ಅಂದ್ರೆ ಡಿಸ್ಕೋ ಡ್ಯಾನ್ಸ್ ಹೊಡೆದಂದ್ರ ಮತ್ತ ಅವ್ನ್ ತೆಕ್ಕೆ ಬಿಡ್ತಾನು ಮಂಗ್ಯಾನ ಮಗ, ಮತ್ತ ಅವನ್ ತೆಕ್ಕೆ ಬಿಡ್ತಾನ. ಅದಕ್ಕೆ ತಂಗಿ, ನೀ ಆ ಸಂಗ್ಯಾ ಮಗ ಬಂದ್ರ ನಮ್ಮಪ್ಪ ಅನ್ನು ನೀ ಏನನ್ನು?
ಹ್ಮ್ ನಮ್ಮಪ್ಪ ಅನ್ಬೇಕಾ?
ಹಾ, ನಮ್ಮಪ್ಪ ಅನ್ನು ನೀ ಕಿತ್ತು ಓಡಕ್ ಚಾಲು ಮಾಡಿಬಿಡ್ತಾನ ತಂಗಿ ಅವ. ಹಂಗಂದಿಸಿ ಬಿಟ್ಟನ ತಂಗಿ. ಹೆಂಗದನ್ನ ಪೈಲ್ವಾನ್,
ಹೌದೌದೌದು, ಪೈಲ್ವಾನ
ಹೆಂಗದ ನೋಡವ್ವ ನಾ ಪೈಲ್ವಾನ್.
ನೋಡಕತ್ತೇನೆಪ್ಪ. ಒಂದು ಹನ್ನೆರಡು ಗಂಟೆ ಹಿಡ್ದ ಈಗೇನು ಹೊಸದೈತೆ ನೋಡೋದು.
ಚಲೋ ಐತಿವ, ಭಾರಿ ಐತಿವ.
ಏ ಬಾರಿ. ಹಾ
ಮೊನ್ನೆ ನಿಮ್ಮವ್ವ ಬೆನ್ನು ತಿಳಿಯವ್ ನನ್ನ ಮತ್ತೊಬ್ಬಕ್ಕೆ.
ಎಷ್ಟ್ ತಿಂಡಿರ್ಬೇಕು ನೋಡ್ರಿ ನಮ್ಮ ಅಪ್ಪಂದು. ಪಾಪ ನಾನು ಲವ್ ಮಾಡ್ತೀನಿ ಮದ್ವೆ ಆಗ್ತೀನಿ ಅಂದ್ರ ಅವಂಗ ಹನುಮಂತರ ವಿಷಯಕ್ಕೆ ಹೋಗಿ ಏನೇನೋ ಹೇಳ್ಬಿಟ್ಟಾನಂತ. ಈಗೀಗ ನಿಮ್ಮ ಬೆನ್ನ ಹತ್ತಾಳ ಅಂದ್ರ ನಾ ಸುಮ್ಮನೆ ನಿಂದಿರ್ಬೇಕ? ನಿನ್ನವು ನೀನು ಹಾ
ಅಲ್ಲ ಯವ್ವ, ಮೊನ್ನೆ ಹನುಮಂತ ದೇವ್ರಿಗೆ ಸಂಖ್ಯಾನ ಓಡಿಸಿ ಕಳ್ಸಿನ್ವಾ.
ಕಳ್ಸಿದ್ಯಲ್ಲ.
ಕಳಿಸ್ ಗುಡ್ದ ಆ ಕಡೆಯಿಂದ ನಿಮ್ಮವ್ವ ಬರಕತ್ತಿ ತನ್ನನ್ನ ತನ್ನನ್ನ.
ಹಾ ಚಿಗವ, ಏ ಚಿಗವಣ ನಮ್ಮವ್ವ ನಮ್ಮವ್ವ ಅಂತ ಯಾಕೆ ಹೊಯ್ಕೊಳಕತ್ತಿ?
ಹಾ, ನಿಮ್ಮ ಚಿಗೋವ, ಹಾ ನಿಮ್ಮವ್ವ ಇಲ್ಲಲ್ಲ, ಹಾ ನಿಮ್
ನಮ್ಮವ್ವ ಅಂದ್ರ ಮತ್ತೆ ನಿನ್ ಹೆಂಡ್ತಿ ಇಲ್ಲಿ ಕೂತಾಳ, ನಿನ್ ತಗೊಂಡ್ ಮೂಲ್ಯಾಗ ತಿರ್ಕೇಳ ಮತ್ತ.
ಓ ಇಲ್ಲ ನಿಮ್ಮ ಚಿಗೋವ, ಆ ನಿಮ್ಮ ಚಿಗೋವ್ ತನ್ನನ್ನ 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 ಅಂತೇಳಿ ಬರತ್ತೇಳಿ ತಂಗಿ.
ಹಾ ಬರಕತ್ತೇಳ,
ನನಗಟ್ ಕಲ್ಸಾಕರಿ ಕೊಟ್ಲ, ಬಾಳೆಹಣ್ಣು ಕೊಡಾಕ್ ಬಂದ್ಲವ.
ನನ್ನ ಹತ್ರ ಆಲ್ರೆಡಿ ಐತೆ ಅಂತ ಹೇಳ್ಬೇಕ.
ಅಣ್ಣಿ ತಂಗಿ, ಹಾ ನಮ್ಮ ಮನ್ಯಾಗ ನಂದ ಜವಾರಿ ಬಾಳೆಹಣ್ಣು ತಿಂತನ್ನ, ಹೈಬ್ರಿಡ್ ಬಾಳೆಹಣ್ಣು ತಿನ್ನೋದಿಲ್ಲ ಅಣ್ಣಿ ತಂಗಿ.
ನಿನ್ ಕೊಟ್ಟು ಕಳ್ಸಿದ್ನಲ್ಲ ನಾನು. ಹ್ಮ್ ಮತ್ತ
ಹಾ ಇರ್ಲೇವ ನನ್ನ ಮಗಳು.
ಏ
ಈಗ ಬೇವರ್ಸ್ ನನ್ನ ಮಗ ಸಂಗ್ಯಾ ಪಟ್ನ ಬರ್ತಾನೆವ.
ಏ ನಿಂದ್ರ, ಈಗೇನಾಗೈತಿ, ಇನ್ನ ಟೈಮ್ ಐತಿ, ಸುಮ್ ನಿಂದ್ರ ಹೇಳ್ತಾನ ಮಾತಾಡ್.
ಹಿಂಗ್ ಹಿಂಗಂತೀಯ?
ಚಿಗೋನ್ ನೆನಪು ತೆಗ್ದಿಲ್ಲ, ಚಿಗೋನ್ ಸ್ಟೋರಿ ಹೇಳಿ
ಆ ಗೌಡ ನನ ಹೊಡ್ಕೋತ ಕುಂಡ್ರಲ್ಲಿಂದ್ಯಾ? ಕುಂಡ್ರಲ್ಲಿ ಬಿಡವ, ನಮಗೇನ್ ಆಗ್ಬೇಕಾಗೈತಿ?
ಹೋಗ್ ಕುಂದ್ರಲ್ಲ. ಅವನವನು ಒಂದು ಹಾಡ ಹೆಚ್ಚಾದ್ರ ಬ್ಯಾಡ ಬೇಡ ಅಂತಾರ, ನೀನ್ ನರ ನರ ಹರ್ಕೊಳಕತ್ತಿ, ಯಾರು ಬಾ ಅನ್ವರ. ಈಗ ಈಗ ಗೊತ್ತಿರ್ಲ ಅದು, ನೀ ನೀನ ಮುಗಿಸ್ಬೇಕ.
ಆತೆವ. ಈಗ ಪುಟ್ಟ ನೋಡ, ಆ ನಿಂಗ್ಯಾ ಮಗ ತಾನ ಗೊತ್ತೈತಿ? ಹಾ, ಅವ ಅದಾನಲ್ಲೋ ನಿಂಗ್ಯಾ, ಕರಿ ಹೆಗ್ಗಣದಂತವ ಆ ಬೇವರ್ಸ್ ನನ್ನ ಮಗ.
ಅವ ಅದಾನಲ್ಲ. ಹಾ ಹಾ ಅದಾನ ಅವನು. ಹ್ಮ್ ಹ್ಮ್ ಹಾ ಹಾ
ಅವ ಒಂದ್ ಗಾಡಿ ಟಮ್ ಟಮ್ ಗಾಡಿ ಐತವ ಅವಂದ.
ಅವಂದ.
ಹ್ಮ್, ಅದ್ರಾಗ ಬಾಡೆ ಇಟ್ಕೋದ ಯಾವ ಬಾಡರೇ, ಯಾಕ ಬಾಡರೇ, ನಿಮ್ಮ ಮನಿ ಮಠ ಬಂದವ್ರೇ, ಗುಂಡೆ ಬೇಕಾರ್ ತಗೋರ್ರಿ, ನಮಗ್ ಚರ್ಗಿ ಅಟ್ಟ ಕೊಡ್ರಿ ಅಂತ ನಾವು ಬೇವ್ರಸ್ ನನ್ ಮಗ.
ಹಾ ಹಾ ಹಾ
ಹೆಂಗಂದಿ ತಂಗಿ?
ಏ ಇರ್ಲಪ್ಪ.
ನೀ ಅಂತವನದು ಮದುವಿದ್ವಿ ಆದಿ, ನಿನ್ನ ಅವನ್ ನನ್ನ ಕೈಯಾಗ ಚರ್ಗಿ ಅದು ಕೊಟ್ಟು ಆದಿ.
ಏ ಇಲ್ಲ ಇಲ್ಲ, ನಿನಗ ಈಗ ಹೆಂಗ್ ಚರಿಗೆ ಕೊಡಾಕ್ ಬರ್ತದ? ಕೊಟ್ರ ಅವನು ಹಿತ್ತಳಿದ್ ಕೊಟ್ಟು ಹೋಕೇನಂತ ನೀ ಅಂಜಾಕ್ ಹೋಗ್ಬೇಡ.
ಹಾ ಯವ್ವಾ ಮಗಳ, ಹಿತ್ತಾಳಿ ಚರ್ಗಿ ಅದು ಬೇಡವ, ನನಗೆ ದೊಡ್ಡ ತಾಂಬರ್ ಹಂಡೇನ ಬೇಕ ಯವ್ವಾ.
ಹಾ ಹ್ಮ್ ಹಾಂಡೇನ ಬೇಕನ? ತಗೊಳತ್ತ ತಗೊಳಕತ್ತ.
ಹಾ, ನಿನ್ನ ಮ್ಯಾಲ ನಾ ಬಾಳ ಬಾಳ ಪ್ರೀತಿ ಇಟ್ಟನ ತಂಗಿ.
ಹಾ ಏ ಗೊತ್ತೈತ್ಲ ನನಗ.
ಹಾ, ಯಾಕೆ ಹೇಳಂದೇನವ್ವ, ನನ್ನ ಬಂಗಾರದ ಹಂಡೆನ ನೀನ, ನನ್ನ ತಂಗಿ ಹಂಡೆನ ನೀನ.
ಯಾಕ?
ಇಲ್ಲ
ಅದಕ್ಕ ನೀ ಮತ್ತೆ ಎಲ್ಲಾರು ಹಿತ್ತಾಳಿ ಚರ್ಗಿ ಗಿರ್ಗಿ ಅದಿಯೋ, ನೀನ್ ಅವನ ಚರ್ಗಿ ಗಿರ್ಗಿ ಅದಿ.
ಏ ಇಲ್ಲ ಇಲ್ಲ,
ಅದಕ್ಕ ಹೇಳ್ತಾನ ನನ್ನ ಮಗಳ, ಆ ಇಬ್ಬರು ನನ್ನ ಮಕ್ಕಳು ಭಾಳ ಖತರ್ನಾಕ್ ಅದಾರ.
ಇರ್ಲಿ ಅಳ, ಇರ್ಲಿ
ಹಾ, ಎತ್ತರದಿಂದ ಏರ. ಅವ್ರು ಎಲ್ಲೆಲ್ಲಿ ಪಾಠ ಪಾಠ ಹರಿತಾರ ಅನ್ನೋದು ಗೊತ್ತಿಲ್ಲ ಮಂಗ್ಯಾನ ಮಕ್ಕಳು. ಏನ ತಿಕ್ಕಾಡಿ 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 ಗುದಿ ಹಚ್ಕೋತಾವಟ್ಟ.
ಇರ್ಲಿ ಅಳ, ಪೌಡ್ರ್ ಕೊಡೋಣ, ಬೂದಿ ಹಚ್ಕೊಳ್ಳೋದು ಬಿಡ್ಲಿ.
ಹಾ ಯವ್ವ, ನಾಂಗತ್ರ ಗೌಡ್ರ ಮನಿ ಕಡೆ ಹೋಗ್ಲು ಬ್ಯಾಡ.
ಹಾ ಏ ಹಳಿ ಚಿಗವನ್ ಕಡೆ ಹೋಗ್ಬಿಡ, ಗೌಡ್ರ ಕಡೆ ಏನ್ ಮಾಡವ?
ಏಯ್ ತಂಗಿ, ನಿಮ್ ಚಿಗೋ ನನ್ನ ನೆನಪಾತ್ ನೋಡಿವ ನನಗ.
ಹಾ ಹಾ ಮತ್ತೆ ನೆನಪಾಳ?
ಯವ್ವ ಮೈಯಾಗ ಹೆಂಗಾರ ಹಾಕತಿ ಯವ್ವ.
ಅದಕ್ಕ ಇರ್ಲಿ ನಮ್.
ಯವ್ವ ಬಂದಿಲ್ಲ ಬ್ಯಾಡ ಬಿಡವ್ವ.
ಹಾ ಹಾ
ನಾನು ಯಾಕ ನಮ್ಮ ಗೌಡ್ರು ನಾನು ಸಿಟ್ಟಿಗೆ ಕಟ್ಯಾಕತ್ತಾರ. ನಿನ್ನ ಅವು ನೀ ಅಂತೂ ಸಂಗ್ಯಾ ಬೆಣ್ಣ ನಿಂಗೆ ನಿಂಬಲ್ಲಿ ಇರ್ತಿ, ನಾನು ಬಿಡಿಸ್ಕೋ ಅವ್ರು ಯಾರ. ಯವ್ವ ಟಾಟಾ, ನಾ ಬರ್ತೇನವ್ವ.
ನೋಡು ಹುರುಪಿಗೆ ಬಿಸಿ ಹೋಗ್ತಿಲ್ಲ ಹಂಗ ಚಿಗೋನ್ ವಿಷಯ ಹೇಳಕತ್ತಿದ್ ಹೇಳ, ಏನೋ ಟೈಮ್ ಐತಾಳ ಹೇಳ.
ಹಾ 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 ಹೇಳೇ ಬಿಡ್ತಾನ ತಡಿಯವ್ವ, ಯಾಕೆ ಸುಳ. ಹಾ, ನಿನ್ನ ಮನಸ್ಸು ಕಣ್ಣೂರ್ಸ್ಲಿ ತಂಗಿ. ಯವ್ವ ಮೊನ್ನೆ ನಾವು ಪ್ರವಾಸಕ್ಕೆ ಹೋಗಿದ್ದು ಆ ತಂಗಿ.
ಹಾ ಕುಂಭಮೇಳಕ್ಕೆ ಹೋಗಿದ್ದೇನೆ?
ಆಗ ನಿನ್ನವನ್ ನಾವು ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿದ್ದು ಯವ್ವ.
ಹೌದಾ?
ಹಾ, ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ ಅನ್ಕೊಂತ ಬಂಡಿ ಕಟ್ಕೊಂಡ ತಂಗಿ, ಕೊಲಾರಿ ಬಂಡಿ ಕಟ್ಕೊಂಡ ನಿಮ್ಮ ಚಿಗೋಣಿಯಿಂದ ಕುಂಡ್ರಿಸ್ಕೊಂಡ ಹಾಸ್ ಹಾಸ್ ಅನ್ಕೊಂತ ಹಾಡ್ಕೊಂತ ಹೊಂಟ್ರ ತಂಗಿ.
ಪ್ರವಾಸ ಅದ?
ನೀನು ಮುಂದೆ ಹೇಳ್ತೇನು,
ಅಯ್ಯೋಯ್ಯೋ
ಎಲ್ಲಮ್ಮನ ಗೊತ್ತು ಬಂದದ್ದ ಗೊತ್ತಾಗ್ಲಿಲ್ಲ ತಂಗಿ, ಬಂದದ್ದ ಗೊತ್ತಾಗ್ಲಿಲ್ಲ.
ಹೌದು ಮತ್ತ.
ಹಂಗ ಹ ಹ ಅನ್ನವ ನಾನ ಆಕೆ ಹ ಹ ಅನ್ನಕ್ಕೆ ಹೆಂಗೈತ್ ತಂಗಿ ನಮ್ಮ ಜಾತ್ರೆ. ನಾವು ಒಬ್ಬೊಬ್ರದು ಜಾತ್ರೆ ಮಾಡೋರಲ್ವಾ ತಂಗಿ.
ಏಯ್ ಹಂಗ್ಯಾಂಗ ಹೋಗಿದ್ದೆ ಮಗಳು ಎಂತದ ಐತಿ ಪಿಗರ್, ಮತ್ ನೀ ಹಂಗ್ಯಾಂಗ ಜಾತ್ರೆ ಮಾಡ್ತೀವಿ ಒಬ್ಬ?
ಹಾ ನೋಡುವ. ಹಾ ಆತವ ನಾನು.
ಆತ ಆತ ಹಾ
ಹಾ ಆತಿತ್ತ ಮತ್ತೆ ಯಾವಾಗಾರ ಹೇಳ್ತಾನು ಆ, ಯಾಕಂದ್ರ ಆ ಗೌಡ್ರ ನಾನು ತಿರುವಾಡಿ ಹೊಡಿತಾರ ಯವ್ವ, ಹೊಡಿತಾನ.
ಹಾ
ಅದಕ್ಕೆ ಹ್ಞೂ ಪಟ್ನ ಅಲ್ಲಿ ಏನೇನೋ ವಿಷಯ ಹೇಳ್ಬೇಕನ, ಓಡಿ ಹೋಗ್ಬೇಕ ತಂಗಿ.
ಹೊಡಿತಾನ.
ಈಗ ನಾ ಹೊಕ್ಕನವ್ವ. ಹಾ ನೀ ಪಟ್ನ ಬಾ ಮಗಳ, ಸುಮ್ಮ ಲ ಎಳೆ ಮಾಡಬ್ಯಾಡ, ಲಘು ಬಾ, ಲಘು ಬಾ.
ಏ ಹೋಗಿ ಬಾಪ, ಬರ್ತೀನಿ ನಡಿಯೋ. ಅಲ್ಲ ಎಷ್ಟೈತ್ ನಮ್ಮ ಅಪ್ಪನ ಹಕ್ಕಿಕತ್ತ, ಇವನು ಎಷ್ಟರ ಇರ್ಬೇಕು ಇವನ್ ಅಂತೀನಿ. ಬರೀ ನೆನಪೈತಿ ಸಾಕ ಚಿಗವ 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 ಅಂತ ಹೋಕಾನ. ಒಮ್ಮೆ ಚಿಗವನ ಇವನ ಕೂಡ ಹಿಡಿತೀನಿ ಅಂತ ಗೊತ್ತಾಗತ್ತ ಅವಾಗ. ಎಲ್ಲೋನ ಗುಡ್ಡದಾಗ ನಾಯೆಂದ ಹುಡುಕಲಿ ಕರಿಗಡಬ ಮಾಡಿ ಕಟ್ಕೊಂಡ ನಾ ಹುಡುಕಿದೆ ಪೌಳ್ಯಾಗ ಆಯೇ ಕೊಳ್ಳದಾಗ ನಾ ಬರಸನ ಏನ ಚಂದ ಚೌಡಕಿ, ಎಲ್ಲಿಗ್ ಹೋಗಿದ್ದೆ ಮಾಡುತ್ತ ಗೌಳಕಿ. ನಾ ಬರಸನ ಏನ ಚಂದ ಚೌಡಕಿ, ನೀ ಹೋಗಿದ್ದೆ ಮಾಡುತ್ತ ಗೌಳಕಿ. ಮಂದಿ ಹುರುಪಿಲ ಕೂಡೈತಿ, ತಾಯಿ ಉದ ಉದ ಅನ್ನತೈತಿ. ಮಂದಿ ಹುರುಪಿಲ ಕೂಡೈತಿ, ತಾಯಿ ಉದ ಉದ ಅನ್ನತೈತಿ. ನಾವು ಓಣಿಯ ತಿರುಗೋ ಜೋಗಾದಿ, ಅದಕ್ಕಾಗಿ ನನ್ನ ಮರತಿ ಹೇಳು ನೀ ಎಲ್ದ ಸಿಗತಿ.
ನಾ ಡ್ರೈವರ
ಯಾವಾಗ
ನನ್ನ ಲವ್ವರ.
ಹೋಗ್ಯಾಳ?
ಓ ನಾ ಡ್ರೈವರ ನೀ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ.
ಲ ಲ ಲ ಲ ಲ ಲ ಏನ್ ಹಿಂಗ್ ಬಂತಲ್ಲ ಜಬರ್ದಸ್ತಾಗಿ ಜೋರು. ಅಲ್ಲಲ್ಲೇ ನಮ್ಮಪ್ಪನ ತಿಪ್ಪಂದ ವಿಷಯ ಕೇಳಿ ಇಲ್ಲ. ಇಲ್ಲಿ ನೋಡ, ಎಲ್ಲಾರು ಹಿಂಗ ನಿಂತಂದ್ರ ಚರಂಡಾಗ ಹಾಕಿ ತುಳುತ ನಮ್ಮಪ್ಪ.
ನಿಮ್ಮ ಅಪ್ಪ ಏನ್ ಹೇಳ್ಯಾನವಾ?
ಅವೇನ್ ಹೇಳ್ತಾನೆ ಪಾ?
ಮತ್ತೇನೋ ಅಂದಲ್ಲ ನಮ್ಮ ಅಪ್ಪ ಹೇಳಿದ್ದು ಕೇಳಿದಿ ಅಂತೇಳಿ.
ಏ ಹೇಳಿಲ್ಲ, ಅವೇನ್ ಹೇಳಿಲ್ಲ, ಇನ್ನೂ ಸುದ್ದಿ ಗೊತ್ತಿಲ್ಲ ಅಂತ ಹೇಳಿ ನಿನಗ. ಅಲ್ಲಿ ಎಷ್ಟು ಓಡ್ ಜಬರ್ದಸ್ತಾಗಿ ಓಡ್ ಹೊಂಟಿಲ್ಲ, ಎಲ್ಲಿ ಹೊಂಟಿ ಅಂತ?
ಹೊಲಕ್ ಹೊಂಟನು ಯವ್ವ, ಹೊಲಕ್ ಹೊಂಟನ.
ಹೊಲಕ್ ಹೊಂಟಿಯಾ? ಅಲ್ಲ ಹೊಲಕ್ಕೆ ಯಾರು ಹೋಗಂದ್ರಲ್ಲ ನಿನಗ? ಅಲ್ಲ ಹನುಮಪ್ಪಂದ ದೇವರ ದರ್ಶನದ ಏನ್ ಆಗೇ ಇಲ್ಲನ?
ಹನುಮಪ್ಪನ ಸುದ್ದಿ ತೆಗಿಬ್ಯಾಡೋ, ತಲಿ ಅವಗಾಡಕ್ಕತಿ, ತಲಿ ಅವಗಾಡಕ್ಕತಿ.
ಯಾಕ
ಹನುಮಪ್ಪ ನನ್ನ ಹಣೆ ಬಾರ್ದಾಗ ಮದಿವಿಲ್ಲ ಅಂತ ಹೇಳ್ಬಿಟ್ಟಾನು ನಮ್ಮೂರ್ ಕರಿ ಹನುಮಪ್ಪ.
ಹೇಳ್ಬಿಟ್ಟ? ಮತ್ ಇನ್ನು ಏನೇನ್ ಹೇಳಿದ?
ಇನ್ನೂ ಬಾಳ ಬಾಳ ಹೇಳಿದಾನು ಯವ್ವ, ಅದನ್ನತಿ ಕೇಳಿರ ತಲಿ ಅವಗಾಡಾಗಿ ಹೋಗೈತ್ರಿ, ತಲಿ ಅವಗಾಡಾಗಿ ಹೋಗೈತಿ.
ಅಲ್ಲಲ್ಲೇ ಮೂಕ ಹನುಮಪ್ಪ ಹೆಂಗಾರ ಮಾತಾಡಿ ಏನಾರ ಹೇಳ್ತಾನ ನಾವು?
ನಾನು ಹಂಗ ಮಾಡಿದ್ನು, ಹಂಗ ಮಾಡಿದ್ನ್ಯಾ.
ಹಾ
ಆದ್ರ ನಿಜವಾಗ್ಲೂ ಹೇಳಿದಾನು ಹನುಮಪ್ಪ, ನಾ ನಿನ್ನ ನೋಡಿದ ಕೂಡಲೇ ಧೈರ್ಯನೇ ಬರುವಾತು, ಧೈರ್ಯನೇ ಬರುವಾತ.
ಅಲ್ಲ ಇವನು ಇವಂಗಿರೋ ಸುದ್ದಿ ಗೊತ್ತಾಗಿಲ್ಲ. ಆ ಮೂಕ ಹನುಮಪ್ಪ ಹೆಂಗ ಮಾತಾಡಿರ್ಬೇಕು ಹೇಳಿ ನೋಡ್ ನಾವು. ಇದನ್ನೆಲ್ಲ ಮಾತಾಡ್ದವ್ರು ಯಾರಂತ ತಿಳ್ಕೊಂಡಿ ನೀನು?
ಯಾರ ನಿನಗೆ ಯಾರು ಹೇಳಿರಿ ಇದನ್ನ ಎಲ್ಲ?
ಇದೆಲ್ಲ ವಿಷಯ ನನಗೆ ಗೊತ್ತೈತಿ. ಹಿಂಗ್ ನೀನು ಮಳ್ಳ ಮಾಡಿದವ ಯಾ ಬ್ಯಾರೆ ಯಾರಲ್ಲ, ನಮ್ಮಪ್ಪ ತಿಪ್ಪಪ್ಪ.
ಆ ನಿಮ್ಮ ಅಪ್ಪ ತಿಪ್ಪ್ಯ ಮಾಡಿದೆಲ್ಲೋ ನನ್ನ ಮಂಗ್ಯ.
ಹಾ
ಅಯ್ಯೋ ತಿಪ್ಪ್ಯಾ ಮಗನ, ಐತ್ಲೇ ನಿನಗ, ಇನ್ನು ಒಟ್ಟ ಬಿಡುದಿಲ್ಲ ನಿನ್ನ.
ಅವ್ನ್ ಏನ್ ಮಾಡಾವದಿ ನೀನು? ಮದ್ವೆ ಆಗೋ ವಿಚಾರ ನಂದೈತಿ ನಿಂದೈತಿ, ಈಗ ನಾವ್ ಆಗ್ಬೇಕ, ಅವ್ನ್ ಬಿಟ್ಬಿಡು. ಅಲ್ಲ ಅವ್ನು ಹೇಳೇನಂತೇಳಿ ಮದ್ವೆ ಆಗೋದ ಬಿಟ್ಬಿಟ್ಟಿಯಾ ನೀನು?
ಏ ನಿನ್ನ ಹೆಂಗ್ ಬಿಡ್ಲೆ ನನ್ನ ಹುಡುಗಿ ಚಿನ್ನ, ನಿನ್ನ ಹೆಂಗ್ ಬಿಡ್ಲೆ?
ಹೌದಲ್ಲ?
ನಿನ್ನ ನನ್ನ ಜೀವ ಹೋದ್ರು ಬಿಡುದಿಲ್ಲ ಹುಡುಗಿ, ಜೀವ ಹೋದ್ರು ಬಿಡುದಿಲ್ಲ.
ಬೇಡ, ಅಷ್ಟೇನ್ ದೊಡ್ಡ ಸಾಹಸ ಮಾಡಕ್ ಹೋಗ್ಬೇಡ.
ಬೆಳಗಿನ ಆರು ಗಂಟೆ ಮಟ್ಟ ಅಂದಿ.
ಹಾ ಇಲ್ಲ ಬೇಡ ಮರ, ಜಲ್ದಿ ಮುಗ್ಸೋಣ.
ಏ ಎಬಸ್ ಎಬಸ, ಹಾ ಎಬಸೇ ಬಿಡ.
ಎಬ್ಸನ ಎಬಸ್.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಕೌಳ್ಯಾಗನ ಎಳ್ತಿದ್ದಿ ಮೂರೊತ್ತು ರಾತ್ರಿಯಾಗ, ಕೌಳ್ಯಾಗನ ಎಳ್ತಿದ್ದಿ ಮೂರೊತ್ತು ರಾತ್ರಿಯಾಗ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಕೌಳ್ಯಾಗನ ಎಳ್ತಿದ್ದಿ ಮೂರೊತ್ತು ರಾತ್ರಿಯಾಗ, ಹೇಳ್ತಿದ್ದಿ ಮೂರೊತ್ತು ರಾತ್ರಿಯಾಗ.
ಇಮಲ್ ಇಮಲ್ ತಗೋಲ್ ಪಾಪ, ಎಷ್ಟು ಐದು ರೂಪಾಯಿ ಕೊಡ್ತಾನ ಇಮಲ್ ಅವ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ,
ಏ
ಕೊಡ್ತನ ಬಾರ ಉಂಡಿ, ಹೋ ಎಷ್ಟರ ಐತಿ ನಿನ್ನ ತಿಂಡಿ.
ಬಾಯಾಗೆ ಗುಂಡಿ.
ತೋರ್ಸೋದು ತೋರಸು ಚಂದಂಗೆ ತೋರಸ, ಮುತ್ತಿನ ಶರ್ಗ ಸರಸ, ಹೋ ಎಲ್ಲಿತಿ ನಿನ್ನ ಲೈಸನ್ಸ. ಬೈಪಾಸ್ ರೋಡ್ ಮೇಲೆ ಟೈಮ್ ಪಾಸ್ ಮಾಡಾಕ ಹೇ ಹುಡುಗಿ ನೀ ಒಮ್ಮೆ ಕರ್ಸ, ಹೋ ಕೊಟ್ಟ ನೋಡೊಂದ ಚಾನ್ಸ.
ಹೊಡ್ಯ
ಹಲೋ ಹಲೋ ಹಲೋ, ನಾವರಿ ನಿಕಾಲಿಕ ಕುಸ್ತಿ ಲಿಂಗಂತೇನ್ರಿ? ಅಲ್ರಿ, ನಿಮಗೆ ವ್ಯಾಪಾರ ಮಾಡೋದು ಬೇರೆ ಅದು ಬೇಕಂದ್ರ ನಮ್ಮ ಮನಿ ಕಡೆ ಬರ್ರಿ ಕೊಡ್ತೇನೆ, ನಮ್ಮ ಮನಿ ಕಡೆ ಬರ್ರಿ ಕೊಡ್ತೇನೆ.
ಏನ್ ಕೊಡ್ತಿಲಿ ಮಗನ, ಏನ್ ಕೊಡ್ತಿ?
ಏನ್ ಮಾಡುದ್ಲಿ, ಆ ಎಣ್ಣೆ ಹಾಕಿ ಕಡೆ ಬಿಡ್ತಾರಲ್ಲ ಹಂಗಾಗೈತ್ ನಮ್ಮ ಬಾಳೆ, ಹಂಗಾಗೈತೆ. ಸಂಗು, ನಿಮ್ಮಪ್ಪ ಆಗ ಏನು ಗುಂಡೆ ಹಂಡೆ ಏನೋ ಅನ್ನತ್ತಿದ್ದ, ಏನ್ ತಗೊಂಬ ಅಂದ ನಿನಗ?
ಹೇಳಲ್ಲ. ಏ, ಏನಿಲ್ಲ.
ಹ
ಅಲ್ಲ ಅವೇನ ಬಾಂಡೆ ಮಾರ್ಕೊಂಡ್ ಹೊಟ್ಟೆ ತುಂಬಿಸ್ಕೊಂತಾನ, ನಿನ್ನ ಮದ್ವೆಯಾಗ ನಿನಗೇನ್ ಹಾಕ್ತಾನ ಅಂತಂದ.
ನಾ ಏನ್ ತಿಳ್ಕೊನಿ, ಎಲ್ಲಿ ಮಗಳ ಮದ್ವಿ ಮಾಡತ್ತಾನಲ್ಲ ಅದಕ್ಕೇನ ಮದ್ವಿ ಸೆಟ್ ಅದು ನಾನ ಕೊಡ್ಬೇಕಂತ ಏನಾರ ಇತ್ತೆ ಅಂತ ಹೇಳಿ ಹಿಂಗ್ ತಿಳ್ಕೊಂಡಿಂದು ಹಂಗಾರ.
ಹಿಂಗಾಗೈತ ಮದ್ವೆ ಸೆಟ್ಟು ನೀನ ಕೊಡಕತ್ತೆ, ಎಲ್ಲ ನೀನ ಕೊಡಕತ್ತೆ.
ಹಾ ಹೊಡಿ ಹೊಡಿ ಹಂಗಾರ, ಪಟ್ ಪಟ್ ಹೊಡಿ.
ಈಗ ಟೈಮ್ ಹೊಡಿ.
ಹಾ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯುತ್ತಿದ್ದಿ ನಮ್ಮೂರ ಕ್ರಾಸ.
ಯಾವಾಗ
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯುತ್ತಿದ್ದಿ ನಮ್ಮೂರ ಕ್ರಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯುತ್ತಿದ್ದಿ ನಮ್ಮೂರ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನ ಮನಸ್ಸಿಗೆ ಆತ ತ್ರಾಸ. ಕನಸ್ನಾಗ ಕಾಡಿ ಮಾಡಿದ್ದೆಲ್ಲ ಮೂಡಿ ಬಿರಿದಿ ಮಂದ ಹಾಸ. ಹೋ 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 ಹಾ ಹಾ ಹಾ.
ಹತ್ತಿ ಬರ್ತಿದ್ದಿಲ್ಲ ಹುಡುಗಿ ಹತ್ತರ ಬಸ, ಬಂದ ಹೇಳತ್ತಿದ್ದಿ ನಮ್ಮೂರ ಕ್ರಾಸ.
ಹೌದ್.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಎಳೆಯತ್ತಿದ್ದಿ ನಮ್ಮೂರ ಕ್ರಾಸ.
ಹೊಡೆಯ.
ಗಿನಿ ಅಂತ ನಿನ್ನ ಮುಗ ಮಾಡತಿದಿ ಬಾಳ ಸೊಗ, ಮನಸಾತ ನಿನ್ನ ಮ್ಯಾಗ ನಿನ್ನ ರೂಪ ನನ್ನ ಕಣ್ಣಾಗ.
ಆಹಾ,
ದೇವಲೋಕದ ಸುಂದರಿ ನವಿಲು ನಿಂತಂಗ ಗರಿಕೆದರಿ, ದೇವಲೋಕದ ಸುಂದರಿ ನವಿಲು ನಿಂತಂಗ ಗರಿಕೆದರಿ. ಹರೆಯದ ವಯಸ್ಸಿದು ಮರಿಯಲ್ಲಿ ನಿನ್ನ ಹೆಂಗ. ಎಲ್ಲ ಹುಡುಗಿ ಹತ್ತರ ಬಸ ಬಂದ ಎಳೆಯತ್ತಿದ್ದಿ ನಮ್ಮೂರ ಕ್ರಾಸ. ಲರ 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 ಲಾರ ಲರ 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 ಲರ.
ದಾದಾ ಇನ್ನಟ್ಟು ಪರ್ಮಿಷನ್ ಸಿಕ್ಕೈತೆ, ಇನ್ನೊಂದು ಹೊಡಿ. ಮಾಲಕ ಪರ್ಮಿಷನ್ ಕೊಟ್ಟಾನ, ಹೊಡಿ.
ಹೊಡೆಯ.
ಮನಸ್ಸು ಕೆಟ್ಟ ಮೇಲೆ ಮಾತಾಡುವುದೇನ,
ಏನಾಗೈತಿ?
ಮನಸ್ಸು ಕೆಟ್ಟ ಮೇಲೆ ಮಾತಾಡುವುದೇನ, ಕುಡಿದಿ ನಮ್ಮೂರ ಜಾತ್ರ್ಯಾಗ ನೀನ, ಮಾರಿ ನೋಡಿ ಎಳಬ್ಯಾಡ ಸುಮನ,
ಏ ಇಲ್ಲ.
ಮುಗಿದು ಗೆತಿ ಗೆಳತಿ ಜೀವನ. ಮಾರಿ ನೋಡಿ ಎಳಬ್ಯಾಡ ಸುಮನ, ಮುಗಿದು ಗೆತಿ ಗೆಳತಿ ಜೀವನ. One two three four. Hello hello. ಮನಸ್ಸು ಕೆಟ್ಟ ಮೇಲೆ ಮಾತಾಡುವುದೇನ, ಮನಸ್ಸು ಕೆಟ್ಟ ಮೇಲೆ ಮಾತಾಡೋದೇ, ಕುಡಿತಿ ನಮ್ಮೂರ ಜಾತ್ರಾಗ ನೀನ, ಮಾರಿ ನೋಡಿ ಎಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ. ಮಾರಿ ನೋಡಿ ಎಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ.
ವಾದ ವರ್ಷ ಜಾತ್ರೆಗೆ ಬಂದಿದ್ದಿ, ಜಾತ್ರೆಗ ನನಗ ಡಿಕ್ಕಿ ಹೊಡೆದಿದ್ದಿ.
ಆಹಾ,
ವಾದ ವರ್ಷ ಜಾತ್ರೆಗೆ ಬಂದಿದ್ದಿ, ಜಾತ್ರೆಗ ನನಗ ಡಿಕ್ಕಿ ಹೊಡೆದಿದ್ದಿ. ಡಿಕ್ಕಿ ಹೊಡೆದ ಸಾರಿ ಹೇಳಿದ್ದಿ, ಯಾವರವರು ಅಂತ ಕೇಳಿದ್ದಿ. ಡಿಕ್ಕಿ ಹೊಡೆದ ಸಾರಿ ಕೇಳಿದ್ದಿ, ಯಾವರವರು ಅಂತ ಕೇಳಿದ್ದಿ. ನಕ್ಕೋತ ಮಾತಾಡಿ ಮನಸ್ಸ ಕತ್ತಿ, ನಕ್ಕೋತ ಮಾತಾಡಿ ಮನಸ್ಸ ಕತ್ತಿ, ಮದುವೆಯ ವಯಸ್ಸಿನಾಗ ನಾನಿಗಿದ್ದಿ. ಮಾರಿ ನೋಡಿ ಎಳಬ್ಯಾಡ ಸುಮನ, ಮುಗದೋಗತಿ ಗೆಳತಿ ಜೀವನ. ಮಾರಿ ನೋಡಿ ಎಳಬ್ಯಾಡ.
ನಡಿ, ಮಾಲಕರ ಕರೆ ಪಟ್ ಪಟ್ ನಡಿ, ಹೋಗೋಣ ಹೋಗೋಣ ನಡಿ.
ಹೋಗೋಣ ರೈಟ್.